ಹಾಯ್ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ. ನೀವೇನು ನೋಡ್ತಾ ಇರಲ್ಲ, ಇಂಡಿಯಾ ಹಾಗೆ ಪಾಕಿಸ್ತಾನ ಮ್ಯಾಚ್ ಬಂದ್ಬಿಟ್ಟು ಇವತ್ತು ನೈಟ್ ಫೈನಲ್ ಏಳು ಗಂಟೆಗೆ ಇದೆ ಏಷ್ಯಾ ಕಪ್ ಬಂದ್ಬಿಟ್ಟು. ಹಾಗೆ ಪಾಕಿಸ್ತಾನ ಕ್ಯಾಪ್ಟನ್ ಬಂದ್ಬಿಟ್ಟು ಪ್ರೆಸ್ ಮೀಟ್ನಲ್ಲಿ ಹೇಳ್ತಾರೆ, ಟಿ ಟ್ವೆಂಟಿ ಗೇಮ್ ಎಂಬುದು it's a just fast format ಅಂದಾಗ, ಯಾಕಂದರೆ ಇದು ಯಾವಾಗ ಬೇಕಾದ್ರೂ ಚೇಂಜ್ ಆಗ್ಬೋದು, ಒಂದು ಮಿನಿಟ್ ಮೇಲೆ ಚೇಂಜ್ ಆಗ್ಬೋದು. ಹಾಗಾಗಿ India is not a favourite team. India ಬಂದ್ಬಿಟ್ಟು ಗೆಲ್ಲುತ್ತೇನೆ ಅಂತ ಹೇಳೋದಕ್ಕಾಗಲ್ಲ, ಆದರೆ ನಾವು ಕೂಡ ಗೆಲ್ಬೋದು ಅಂತ ಪಾಕಿಸ್ತಾನ ಕ್ಯಾಪ್ಟನ್ ಆಗಿರುವಂಥ ಸಲ್ಮಾ ಆಗಾ ಜೋಕರ್ ಅವರು ಕೂಡ ಈ ಥರ ಹೇಳ್ತಾರೆ. ಹಾಗೆ ನಮ್ಮ ತಂಡದಲ್ಲಿ ಕೂಡ ಗನ್ ಬ್ಯಾಟ್ಸ್ಮನ್ ಬ್ಯಾಟ್ಸ್ಮನ್ ಹಾಗೆ ಗನ್ ಫೀಲ್ಡರ್ ಕೂಡ ಇದ್ದಾರೆ. ಯಾವಾಗ ಬೇಕಾದರೂ ನಾವು ಗೇಮನ್ನು ಕೂಡ ಚೇಂಜ್ ಮಾಡ್ಬೋದು. ಹಾಗೆ ಆ್ಯಂಡ್ ಬಂದ್ಬಿಟ್ಟು ಪಾಕಿಸ್ತಾನದ ಒಬ್ಬ ಹಿರಿಯ ಆಟಗಾರ ಹೇಳ್ತಾರೆ, ಈ ಏಷ್ಯಾ ಕಪ್ನಲ್ಲಿ ಜಸ್ಪ್ರೀತ್ ಬುಮ್ರಾ ಅವರಿಗೆ ನಮ್ಮ ಬ್ಯಾಟ್ಸ್ಮನ್ ಆಗಿರುವಂಥ ಸೈಮಾ ಅವರು ಆರು ಬಾಲ್ಗೆ ಆರು ಸಿಕ್ಸನ್ನು ಕೂಡ ಹೊಡಿತಾರೆ ಅಂತ ಗರ್ವದಿಂದ ಹೇಳ್ಕೊಂಡಿದ್ದಾರೆ. ಹಾಗೆ ಬಂದ್ಬಿಟ್ಟು ಈತ ಬಂದ್ಬಿಟ್ಟು ಇವಾಗ ಡಕ್ ಕುಮಾರ್ ಅಂತಲೇ ಫೇಮಸ್ ಆಗಿದ್ದಾನೆ. ಯಾಕಂದರೆ ಆತ ಐದು ಆಡಿದ ಐದು ಮ್ಯಾಚ್ನಲ್ಲಿ ನಾಲ್ಕಕ್ಕಿಂತ ಹೆಚ್ಚು ಬಾರಿ ಡಗ್ಗೆ ಔಟ್ ಆಗಿದ್ದಾನೆ. ಆ್ಯಂಡ್ ಹ್ಯಾರಿಸ್ ರೌಫ್ ಅವರಿಗೆ ತಿಕ್ಕ ಅವರು ಹೆಂಗೆ ಹೊಡೆದಿರು ಅಂತ ನಮ್ಮ ಅಭಿಷೇಕ್ ಶರ್ಮಾ ಅವರು ಕೂಡ ಇದ್ದಾರೆ ಅನ್ನೋದನ್ನು ಪಾಕಿಸ್ತಾನ ಕ್ಯಾಪ್ಟನ್ ಮರ್ತಿದ್ದಾರೆ ಅನಿಸುತ್ತೆ. ಆ್ಯಂಡ್ ನಾವು ಹಿಂದೆ ಮ್ಯಾಚ್ನಲ್ಲಿ ನಡೆದಂಥ ತಪ್ಪುಗಳನ್ನು ಕೂಡ ಸುಧಾರಿಸ್ಕೊಳ್ಬೇಕು. ಯಾಕಂದರೆ ಟಿ ಟ್ವೆಂಟಿ ಫಾರ್ಮೆಟ್ ಯಾವಾಗ ಹೆಂಗೆ ಬೇಕಾದರೂ ಚೇಂಜ್ ಆಗ್ಬೋದು. ಪದೇ ಪದೇ ಅದೇ ತಪ್ಪುಗಳನ್ನ ಮಾಡ್ತಾ ಕೂಡೋದಕ್ಕೆ ಆಗೋದಿಲ್ಲ. ಆ್ಯಂಡ್ ನಮ್ಮ ಇಂಡಿಯಾ ಕ್ಯಾಪ್ಟನ್ ಬಂದ್ಬಿಟ್ಟು ಸೂರ್ಯಕುಮಾರ್ ಯಾದವ್ ಅವರು ಹೇಳ್ತಾರೆ, ಒಂದು ವೇಳೆ ನಾವೇನಾದರೂ ಏಷ್ಯಾ ಕಪ್ ಗೆದ್ದರೆ ನಾವು P C B chief minister ಆದಂಥ ನವೀಕ್ ಅವರಿಂದ, ಮೊಹ್ಸಿನ್ ನವೀಕ್ ಅವರಿಂದ ಯಾವುದೇ ಕಾರಣಕ್ಕೂ ಪ್ರಶಸ್ತಿಯನ್ನು ಸ್ವೀಕರಿಸುವುದಿಲ್ಲ ಅಂತ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ.